ಎರಡ್ ಸಾವಿರದ ಇಪ್ಪತ್ತೈದರ ಇದು ಮೊದಲ ಸಂಭ್ರಮ. ಜನವರಿನಲ್ಲೇ ಇದು ಈ ಸಂಭ್ರಮ ಬಹಳ ಖುಷಿ ಆಗ್ತಾ ಇದೆ. ಶರಣ್ನಿಂದ ಶರಣ್ ಸರ್ ಇಂದ ಶುರುವಾಗಿದೆ, ತರುಣ್ನಿಂದ ಶುರುವಾಗಿದೆ, ನವನೀತದಿಂದ ಶುರುವಾಗಿದೆ. ವರ್ಷ ಪೂರ್ತಿ ಇದೇ ತರ ಸಮಾರಂಭಗಳು ಆಗ್ತಾ ಇರಲಿ. ಆ ಸಮಾರ ಆ ಸಮಾರಂಭದಲ್ಲಿ ನಾನೇ ಹೆಚ್ಚು ಶೀಲ್ಡ್ ತಗೋಬೇಕು ಅಂತ ಕೂಡ ಅಪೇಕ್ಷೆ ಪಡ್ತೀನಿ. ಲಾಸ್ಟ್ ಇಯರ್ ಬಂದಾಗ್ಲೂ ಕೂಡ ಹಿಟ್ ಸಿನಿಮಾಗಳಲ್ಲಿ ನಾವು ಕೆಲಸ ಮಾಡೋಕೆ ಹೆಮ್ಮೆ ಆಗುತ್ತೆ. ಮುರಳಿ ಸರ್ ಇದೆ, ಬಘೀರ ಹಿಟ್ ಆಯ್ತು, ಕೃಷ್ಣ ಪ್ರಣಯ ಸಖಿ ಹಿಟ್ ಆಯ್ತು, ರಣತಿ ಬೈರಗಲ್ ಹಿಟ್ ಆಯ್ತು, ಭೀಮಾ ಹಿಟ್ ಆಯ್ತು. ಹಾಗೆ ನೋಡ್ತಾ ಇದ್ರೆ ಬಹಳ ಖುಷಿ ಆಗುತ್ತೆ. ಆ, ಇಡೀ ತರುಣ್ ಮತ್ತು ಶರಣ್ ಅವ್ರ ತಂಡಕ್ಕೆ ಶುಭಾಶಯ ಹೇಳ್ತೀನಿ. All the best, thank you.
Celebration ಇಲ್ಲಿ ಬಹಳ ಸೂಪರ್ ಆಗಿ ನಡೀತಿದೆ. ಸೊ ನೀವು ಬಂದು ಯಾವಾಗ್ಲೂ ಇದೇ ರೀತಿ ಎಲ್ಲಾರ್ಗು ಎಂಕರೇಜ್ ಮಾಡ್ತಿರ್ತೀರ. ನಿಮ್ಮ ಒಂದು ಸಪೋರ್ಟು ಸದಾ ಕಾಲ ಹೀಗೆ ಇರ್ಲಿ ಅಂತ ಹೇಳ್ತಾ ಒಂದೆರಡು ಮಾತು ಮಾತಾಡ್ಬೇಕು ಅಂತ ಕೇಳ್ಕೊತೀನಿ ಸರ್.
Choo Mantar. First of all, congratulation on your wonderful success. ಇಪ್ಪತ್ತೈದು ದಿನ ಅಷ್ಟು ಸುಲಭವಾಗಿ ಓಡಲ್ಲ. ಅಷ್ಟು ಚೆನ್ನಾಗಿ ಓಡಿದ್ರು ಇಷ್ಟು ಮಟ್ಟಕ್ಕೆ ಫಂಕ್ಷನ್ ಮಾಡಿ ಶೀಲ್ಡ್ ಎಲ್ಲ ಕೊಟ್ಟು ಇಡೀ ಟೀಮ್ಗೆ ಒಂದು ಪ್ರೋತ್ಸಾಹ ಕೊಡುವಂತ ಕಾರ್ಯಕ್ರಮನ ಬಹು ಬಹ ಆ, ಬಹಳಷ್ಟು ಜನ ಮಾಡ್ಲಿಕ್ಕೆ ಬಯಸಲ್ಲ, ಬಟ್ ನೀವು ಮಾಡಿದ್ದೀರಾ, ನಿಮ್ಗೆ ಒಳ್ಳೇದಾಗ್ಲಿ. ಶರಣ್ ಸರ್ಗೂ ನನಗೂ ಬಹಳ ಹಳೆ ನಂಟು. ಬಹಳ ಇಷ್ಟಪಡ್ತೀನಿ ಅವ್ರನ್ನ. ನನಗೆ ಅವ್ರ ಪರ್ಫಾರ್ಮೆನ್ಸ್ ಅಂದ್ರೆ ತುಂಬಾ ಇಷ್ಟ. ಆಮೇಲೆ ಅವ್ರ ಡಬ್ಬಿಂಗ್ ಮಾತಾಡೋ ಸ್ಟೈಲ್ ಬಹಳ ಇಷ್ಟ. ಅವ್ರ ನಾಟಿನೆಸ್ ತುಂಬಾ ಇಷ್ಟ. ಅವ್ರ ಜೊತೆ ಎಲ್ಲ ನಾವು ಅವಾಗೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ and we had some great experience. ಇವತ್ತು ಅವರ ಮತ್ತೊಂದು ಸಿನಿಮಾ ಛೂಮಂತರ್ ಇಪ್ಪತ್ತೈದು ದಿನ ಕಂಪ್ಲೀಟ್ ಮಾಡಿ ಎಲ್ಲಾ ಕಡೆ ಬಹಳಷ್ಟು ಒಳ್ಳೆ ಪ್ರಶಂಸೆ ತಗೊಂಡಿರೋ ಈ ಸಿನಿಮಾ ನಿಮ್ಗೆ ಒಳ್ಳೇದಾಗ್ಲಿ. ಅದಿತಿ ಪ್ರಭುದೇವ್ ಅವರು ನನ್ನ dear friend, dear wife, <laughs> we are family friends. ಅಮ್ಮ, ನಿಮ್ಗೆ ಒಳ್ಳೇದಾಗ್ಲಿ. Congratulations again. God bless the entire team. Sudhindra Venkatesh ಅವರು ಹೇಳಿದ ಹಾಗೆ ಇದು ಟ್ವೆಂಟಿ ಫೈವ್ ಡೇಸ್ ಆಗಿ ಶುರು ಮಾಡ್ಕೊಂಡಿದ್ದಾರೆ ಶರಣ್ ಸರ್. ಬರೋ ಎಲ್ಲಾ ಸಿನಿಮಾಗಳು ಹೀಗೆ ಇಪ್ಪತ್ತೈದು, ಐವತ್ತು, ನೂರು ದಿನ ಓಡ್ಲಿ, ಬ್ಲಾಕ್ ಬಸ್ಟರ್ ಹಿಟ್ ಆಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ನಿಮಗೆಲ್ರಿಗೂ all the very best wishes. Good luck you all. Thank you so much. Take care. Karma picture ಇಂದ ನನಗೆ ತುಂಬಾ ಇಷ್ಟ ನವನೀತ್ ಅವರು. ಈ ಪಿಕ್ಚರ್ ಅಲ್ಲಿ he's come back with a good hit and I'm so so happy for Navneet. Navneet, ಒಂದು ದೊಡ್ಡ ಚಪ್ಪಾಳೆ ಕೊಡಿ. ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿ. Good luck, good luck. Sorry.
ಇದು ಹ್ಯಾಟ್ರಿಕ್ ಆಗಿ ಟ್ವೆಂಟಿ ಫೈವ್ ಡೇಸ್ ಆಗಿದೆ. ಬಟ್ ಇದ್ರಲ್ಲಿ ಜೆನ್ವಿನ್ ಆಗಿ ಖುಷಿ ಆಗ್ತದೆ, ಯಾಕಂದ್ರೆ ಇದು ಹಿಂದಿನ ಎರಡು ಸಿನಿಮಾ ಟ್ವೆಂಟಿ ಫೈವ್ ಡೇಸ್ ಹತ್ರ ಹತ್ರ ಹೋಗ್ತಾ ಹೋಗ್ತಾ ಎಲ್ಲ ಸ್ಟಾಪ್ ಆಯ್ತು. ಇದು maybe sir fifty days it shield ready ಮಾಡಿ ಇಟ್ಬಿಡಿ. <laughs> Thank you, thank you so much.
ಇದ್ರೆ ಮುರಳಿ ಅವರು ಇದು ಕೊಟ್ಟರು ಅಂತ ತುಂಬಾ ಖುಷಿ ಇದೆ ನನಗೆ. Really, it means a lot to me.
ಛೂಮಂತರ್ ಇಪ್ಪತ್ತೈದನೇ ದಿನ ಇವತ್ತು. ನಾನು ನಿಜ ಹೇಳ್ತೀನಿ, ಅಲ್ಲಿ ಕೂತ್ಕೊಂಡು ಎಲ್ಲರ ಮುಖ ನೋಡ್ತಿದ್ನಲ್ವಾ, ಪ್ರತಿಯೊಬ್ರು ನಮ್ಮ ಸಿನಿಮಾಲಿ ಯಾರು ವರ್ಕ್ ಮಾಡಿದ್ದಾರೆ ಎಲ್ಲರೂ ನೋಡ್ಬಿಟ್ಟು ಅವ್ರಿಗೋಸ್ಕರ ಮನ್ಸಿಂದ ಚಪ್ಪಾಳೆ ಹೊಡಿತಾ ಇದೆ, because I was feeling so happy to see all the people who work behind the scenes. ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಅಂಡ್ ಮೋರ್ ದನ್ ಎನಿಥಿಂಗ್ ಇವತ್ತು ಅನೂಪ್ ಸರ್ ಬಂದಿದ್ದಾರೆ, ಅದು ಖುಷಿ ನನಗೆ. Like, I force him so much. ಪ್ರತಿಯೊಂದು ಪ್ರೆಸ್ ಮೀಟ್ ಅಲ್ಲೂ ಅವ್ರಿಗೆ ಫೋರ್ಸ್ ಮಾಡ್ತಾ ಇರ್ತೀನಿ, ಬನ್ನಿ ಬನ್ನಿ ಅಂತ. He's very shy, and finally ನಮ್ಮ ಸಿನಿಮಾದ D O P, one of the heroes of our film, has come today. Anup sir, I want to talk so much about you. Part two, okay. No, really, the real heroes, Sharan sir ಹೇಳ್ದಂಗೆ ನಮ್ಮ ಟೆಕ್ನಿಷಿಯನ್ಸು. ಇದು ಹಾರರ್ ಫಿಲ್ಮು, ಕಾಮಿಡಿ ಫಿಲ್ಮ್ ಹೌದು, ಬಟ್ ಈ ಒಂದು ಜಾನ್ರ ಅಲ್ಲಿ ಟೆಕ್ನಿಕ್ಯಾಲಿಟಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. So you guys are the real heroes, really, and kudos to the entire team. I am very grateful that I am a part of this movie. And Navneet, thank you Navneet, thank you for giving me Catherine. Thank you Sharan sir for elevating my performance. And thank you sir, thank you, thank you, thank you Tarun, thank you Tarun Sudhir. Actually ನಾನು ಅವ್ರನ್ನ, ಅಂದ್ರೆ ಅವ್ರು ಅವ್ರು ನನಗೆ ಹೇಳಿದ್ರು, ಇದು ಮಾಡಿ ನಿಮ್ಗೆ ಚೆನ್ನಾಗಿರುತ್ತೆ, ಪರ್ಫಾರ್ಮೆನ್ಸ್ ಓರಿಯೆಂಟೆಡ್. ನಾನೊಂದ್ ಸ್ವಲ್ಪ you know I was in two minds, ಇಲ್ಲ ಇದು ಟ್ರೆಡಿಷನಲಿ ಒಂದು ಲೀಡ್ ರೋಲ್ ಇಲ್ಲ ಮಾಡ್ಬೇಕಾ ಬೇಡವಾ ಅಂತ. But when he told me, ಅವರಿಂದ ಬಂತು ಇದು ಅಂತ ಹೇಳ್ಬಿಟ್ಟು, I did it for him, and today everybody is appreciating the performance, so thanks to Tarun Sudhir.
ಆತ್ಮೀಯವಾಗಿದೆ, ಆಮೇಲೆ ಹೃದಯ ತುಂಬಿ ಬರುತ್ತೆ ಅಂತ ಅನ್ನೋದಕ್ಕೆ ಇಷ್ಟು ನಗು ಕಾರಣ ಆಗುತ್ತೆ ಇಲ್ಲಿ. ಆ, ಅಷ್ಟು ಚಂದವಾದಂಥ ಒಂದು ಟೀಮ್ ಕಟ್ಕೊಂಡಾಗ ಮಾತ್ರ ಈ ಥರದ ಒಂದು ನಿಷ್ಕಲ್ಮಶವಾದಂಥ ಎಷ್ಟು ಕ್ಲಿಯರ್ ನಗು ಬರುವಂಥದ್ದು. ಎಲ್ಲರೂ ಒಂಥರ ಮನೆಯವರ ಆ ಥರ ಆಗೋಗ್ಬಿಟ್ಟಿದ್ದೀವಿ. ಆ, ಅದು ಒಂದು. ಎರಡನೇ.
ಒಂದ್ ಮಾತು, ಒಂದೇ ಒಂದು ಕರೆಕ್ಷನ್. ನೀವೇನೇನೋ ಜಾಸ್ತಿ ಹೇಳ್ಬಿಟ್ರಿ. ನಾವು ನಿಮ್ಮನ್ನ ಯಾವತ್ತೂ ಆ ತರ ಬೇರೆ ಕಲಾವಿದ್ರ ತರ ಎಲ್ಲ ನೋಡೇ ಇಲ್ಲ. ನಾವೆಲ್ಲ ಒಂದೇ ಒಂದ್ ತಾಯಿ ಮಕ್ಕಳು, ನಾವೆಲ್ಲ ತಾಯಿ ಭುವನೇಶ್ವರಿ ಮಕ್ಕಳು ಅನ್ನೋದನ್ನ ಮಾತ್ರ ನಾನ್ ನಂಬಿರೋದು. ನನಗೆ ಭೇದ ಭಾವ ಎಲ್ಲ ಗೊತ್ತಿಲ್ಲ. ನನಗೆ ಎಲ್ಲರ ಜೊತೆನೂ ಕಂಫರ್ಟಬಲ್ ಕೆಲಸ ಮಾಡ್ತೀನಿ. ನಿಮ್ಮ ನಮ್ಮ ಒಂದು ಒಡನಾಟ ಹಾಗೆ ಇದೆ, ಈಗಲೂ ಹಾಗೆ ಇರುತ್ತೆ, ಕೊನೆ ಉಸಿರೋಗೋವರೆಗೂ ಹಾಗೆ ಇರ್ಲಿ ಬಿಡಿ, ಚೆನ್ನಾಗಿರೋಣ ಎಲ್ಲ, ಇನ್ನೇನಿದೆ. ಸೊ ಹಾಗಾಗಿ ಎಲ್ಲರೂ ಚೆನ್ನಾಗಿರ್ಬೇಕು. ಮತ್ತೊಮ್ಮೆ I wish you all the very best. ಒಳ್ಳೇದಾಗ್ಲಿ sir. May for many more success to each and every one over here. ನಿಮ್ಗೆಲ್ರಿಗೂ ಅಷ್ಟೇ ಒಳ್ಳೇದಾಗ್ಲಿ. Thank you.
Sir, ಆಮೇಲೆ ಇನ್ನೊಂದು ವಿಷಯ, ಶ- ಮುರಳಿ ಸರ್ ಬಗ್ಗೆ ನಾನು ಹೇಳ್ಬೇಕು. ಕರ್ಮ ಸೆಕೆಂಡ್ ರೀಡಿಂಗ್ ಕೇಳಿದ್ದೆ ಮುರಳಿ ಸರ್. ಆಕ್ಚುಲಿ ಕತೆ ಓಕೆ ಮಾಡಿದ್ದೆ ಮುರಳಿ ಸರ್ ಇದ್ರು ಆ ಟೀಮಲ್ಲಿ ಅವತ್ತು. ಪ್ರಶಾಂತ್ ನೀಲ್ ಸರ್, ನೀವು, ಕೃಷ್ಣ ಚೈತನ್ಯ ಸರ್, ಮೂರ್ ಜನನು ಇದ್ರಿ. Thank you sir, actually ಅವತ್ತಿಂದ ಇವತ್ತವರೆಗೂ.
ಇಲ್ಲ ಬಿಡಪ್ಪ, ಎಲ್ರಿಗೂ ಒಳ್ಳೇದಾಗ್ಲಪ್ಪ. ಬಂದ್ರಿ ಎಲ್ಲ, ಬಂದ್ಬಿಡ್ರಪ್ಪ.
ನಡೀತಿತ್ತು. ಅದಕ್ಕೆ ಅದ್ರ ಮಧ್ಯದಲ್ಲಿ ಆ, ಶರಣ್ ಸರ್ ಸಿನಿಮಾದ ನಮ್ಗೆ ಅದು ಫ್ಯಾನ್ ಮೂಮೆಂಟ್, ಅದಕ್ಕೆ ನಾನು ಬಹಳ ಪ್ರೀತಿಯಿಂದ ಬಂದಿದ್ದು. ಇಲ್ಲಿ ನನ್ ಮಾತಾಡೋದಿಲ್ಲ, ಬಹಳ ಸಣ್ಣದು ಪಾತ್ರ, ಎಂಟೈರ್ ಟೀಮ್ ಮಾತಾಡೋದಿದೆ. ನಾನು ಶರಣ್ ಸರ್ ಹಾಗೂ ಶ್ರೀಮುರಳಿ ಸರ್ ಕಾರಣಕ್ಕೆ ಯಾಕೆ ಬಂದೆ ಅಂದ್ರೆ, ಆ, ನಿಜವಾಗ್ಲೂ ನಮ್ಮ ಸಿನಿಮಾ ಇಂಟರ್ ನಡೀತಿದ್ದು ಬಂದಿದ್ದು ಒಂದೇ ಕಾರಣ. ಆ, ಈಗ ಹುಡ್ತಾನೆ ಸ್ಟಾರ್ ಗಿರಿ ಇಟ್ಕೊಂಡ್ಬಂದ್ಬಿಡ್ತಾರೆ, ಸಿನಿಮಾ ಮುಗಿದ್ರಲ್ಲಿ ಅಭಿಮಾನಿ ಸಂಘ ಒಂದು ಹತ್ತದೇ ದುಡ್ಡು. ಶರಣ್ ಸರ್ ಅಂಡ್ ಶ್ರೀಮುರಳಿ ಸರ್ ಇದು ಯಾವುದು ಮಾಡಲ್ಲ. ಸೊ ಈ ಕಾರಣಕ್ಕೆ ಒಬ್ಬ ಫ್ಯಾನ್ ಆಗಿ ಬಂದಿದ್ದು, ಬೇರೆ ಯಾವ ಉದ್ದೇಶ ಅಲ್ಲ. ಛೂಮಂತರ್ ತಂಡಕ್ಕೆ ಆಲ್ the best, ಒಳ್ಳೇದಾಗ್ಲಿ. ಬಹಳ ಶ್ರದ್ಧೆ ಇಟ್ಟು ಮಾಡಿರೋ ಸಿನಿಮಾ, ಆ ಟೀಮ್ ಒಳ್ಳೇದಾಗ್ಲಿ. ನಮ್ದು ಇಂಟರ್ವ್ಯೂ ನಡೀತಿತ್ತು, ಹಂಗೆ ಟಪ್ಕೂರ್ ಬಂದೆ. ಅವಕಾಶ ಕೊಡಿ, ನಾವು ಮತ್ತೆ ಹೊರಡ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಶರಣ್ ಸರ್ ಸಿನಿಮಾ ವರ್ಷದ ಶುಭಾರಂಭ ಅವರೇ ಮಾಡಿದ್ದಾರೆ. ಅವರು ಗೆಲ್ಲೋದನ್ನ ನೋಡೋಕೆ ನಾನು ಫ್ಯಾನ್ ಆಗಿ ಹೆಮ್ಮೆ ಪಡ್ತೀನಿ. Thank you sir.
ಮಾಧ್ಯಮ ಮಿತ್ರರಿಗೆ ಹಾಗೇನೆ ನನ್ನ ಇಡೀ ಛೂಮಂತರ್ ತಂಡಕ್ಕೆ thank you. ನಿಜವಾಗ್ಲೂ ಮ, ಛೂಮಂತರ್ ಸಿನಿಮಾದ ಎರಡನೇ ಫಂಕ್ಷನ್ ನನಗೆ ನಿಜವಾಗ ನಾನು ಅದನ್ನೇ ಹೇಳ್ತಿರ್ತೀನಿ ತರುಣ್ ಸರ್ಗೆ, ಸರ್ ಮಾತೇ ಹೊಳಿತಾ ಇಲ್ಲ ನನಗೆ, ಯಾಕೆ ಅಂತ ಗೊತ್ತಿಲ್ಲ ಅಂತ. ಬಟ್ ಇವತ್ತು ಆ, ನಮ್ಮ ಛೂಮಂತರ್ ಸಿನಿಮಾ ಇಪ್ಪತ್ತೈದು ದಿನದ ಸಂಭ್ರಮದಲ್ಲಿದ್ದೀವಿ. ಅದಕ್ಕೆ ನೀವೆಲ್ಲರೂ ಕಾರಣ. ಸುಮಾರು ಸಲ ಹೇಳಿದೀವಿ, ಪ್ರಮೋಷನ್ ಅಂತ ನಾವು ದುಡ್ಡು ಕೊಟ್ಟು ಮಾಡ್ಸೋದೇ ಬೇರೆ, ಅವರೇ ಪ್ರೀತಿಯಿಂದ ಸಿನಿಮಾ ಚೆನ್ನಾಗಿದೆ, ಈ ಸಿನಿಮಾ ಚೆನ್ನಾಗ್ ಆಗ್ಬೇಕು ಅಂತ ಹೇಳಿ ಅವರೇ ಪ್ರೀತಿಯಿಂದ ಆ, ನಮ್ಗೆ ಪ್ರೋತ್ಸಾಹ ಮಾಡೋದ್ ಬೇರೆ. ನಮ್ಗೆ ಈ ತರದ ಜನಗಳ ಆ, ಸಂಖ್ಯೆ ಬಹಳ ಇತ್ತು. ಹಾಗೆ ನವನೀತ್ ಸರ್ ಅವ್ರಿಗೆ ಅವ್ರಿಗೆ ಯಾವಾಗ್ಲೂ ಚಂದ. ನವನೀತ್ ಸರ್ ಅಂದ್ರು ಬರ್ತಾ ಬರ್ತಾ ಹ್ಯಾಂಡ್ಸಮ್ ಆಗ್ತಿದ್ದಾರೆ. ಅವ್ರೇನು ಕರ್ವಾಟಲ್ಲಿ ಅವರೇ ಹೀರೋ ಆಗ್ಬೇಕು ಅಂತಿದಾರೋ ಏನೋ ಗೊತ್ತಿಲ್ಲ. So thank you Navneet sir, ಒಂದು ಕಂಫರ್ಟ್ ಝೋನ್ ಅಲ್ಲಿ ಇಟ್ಟಿದ್ರಿ ನಮ್ಮೆಲ್ರಿಗೂ. ನನಗೆ ಕ್ಲಾರಾ ಪಾತ್ರ ಕೊಟ್ಟಿದ್ದಕ್ಕೆ ನಾನು ಯಾವಾಗ್ಲೂ ನಿಮ್ಗೆ ಋಣಿಯಾಗಿರ್ತೀನಿ. ಸೊ ನಿಮ್ಮೊಟ್ಟಿಗೆ ಕೆಲಸ ಮಾಡೋದಕ್ಕೆ, ಮಾತಾಡೋದಕ್ಕೆ, ಸಿನಿಮಾ ಬಗ್ಗೆ ಸಾಕಷ್ಟು ನಾಲೆಡ್ಜ್ ಇದೆ ನಿಮ್ಗೆ, ಅದನ್ನ ಮಾತಾಡೋದಕ್ಕೆ ಯಾವಾಗ್ಲೂ ಖುಷಿ ಆಗುತ್ತೆ. Thank you so much. ಕೆಲಸ ಮಾಡಿದ್ದು ನನ್ಗೆ ಬಹಳ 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 ಅದೃಷ್ಟ ಅಂತ ಭಾವಿಸ್ತೀನಿ. ಆ, ನೋಡಿ, ನಿಮ್ಮೊಟ್ಟಿಗೆ ಕೆಲಸ ಮಾಡಿದ್ಮೇಲೆ ನನ್ನ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಯ್ತು. ಸೊ thank you sir. ಅಂದ್ರೆ ನಿಮ್ಮೊಟ್ಟಿಗೆ ಕೆಲಸ ಮಾಡೋರು ಎಲ್ಲರೂ ಹೇಳೋದಿದ್ದೇನೆ, ನಾನು ಇದನ್ನೇ ಹೇಳ್ತೀನಿ, ತುಂಬಾ ಖುಷಿ ಆಗುತ್ತೆ ನಿಮ್ಮೊಟ್ಟಿಗೆ ಕೆಲಸ ಮಾಡೋದಕ್ಕೆ. Thanks. ಇನ್ನು ಮೇಘನಾ ಅವರು, ರಜನಿ, ಪ್ರಭು ಅವರು, ಎಲ್ರು, ಕಿರಣ್ ಅವರು, ಎಲ್ರೂ ಸೂಪರ್ ಅಂತ ಹೇಳ್ಬೋದು. ಒಂಥರ ಆಮ್, ಆ ಕಾಂಬಿನೇಷನ್ ಚೆನ್ನಾಗಿತ್ತು. ಅಂಡ್ ಎಲ್ರು ಹೇಳಿದೀವಿ, ಈ ಸಿನಿಮಾದಲ್ಲಿ ಹೀರೋ ಹೀರೋಯಿನ್ ಅಂತ ಅನ್ನೋದಕ್ಕಿಂತ ಟೆಕ್ನಿಷಿಯನ್ಸ್ ಹೀರೋ ಅಂತ ಹೇಳ್ಬೋದು. ಫೈನಲಿ ನಮ್ಮ ಅನೂಪ್ ಸರ್ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ ಸರ್. ಸೌಂಡ್ ನನ್ ನಾನು ಪ್ರತಿ ಸಲ ಅದನ್ನೇ ಹೇಳ್ತೀನಿ. ಸೊ ಪ್ರತಿಯೊಬ್ರು ಅಂದ್ರೆ ಒಂದು ಲೈಟ್ ಹುಡುಗನಿಂದ ಹಿಡ್ಕೊಂಡು ಆರ್ಟ್ ಡಿಪಾರ್ಟ್ಮೆಂಟ್ ಇಂದ ಹಿಡ್ಕೊಂಡು ಪ್ರತಿಯೊಬ್ರು ನಾವು ಕೆಲಸ ಮಾಡ್ಬೇಕಾದ್ರೆ ತುಂಬಾ ಪ್ರೀತಿಯಿಂದ ಶ್ರದ್ಧೆಯಿಂದ ಕೆಲಸ ಮಾಡಿದಂತ ತಂಡ.
ಒಂದು ಸಿನಿಮಾ ಆಗ್ತಾ ಇದೆ ಅಂತ ಅನ್ನುವಂಥದ್ದು ನನಗೆ ಒಬ್ಬ ಕಲಾವಿದನಾಗಿ, ಈ ಸಿನಿಮಾದ ಕಲಾವಿದನಾಗಿ ಎಷ್ಟು ಖುಷಿ ಆಗ್ತಾ ಇದೆಯೋ, ಒಬ್ಬ ಕನ್ನಡ ಚಿತ್ರರಂಗದ ಕಲಾವಿದನಾಗಿ ಅಷ್ಟೇ ಖುಷಿ ಆಗ್ತಾ ಇದೆ ನನಗೆ. ಒಂದು ಕನ್ನಡ ಸಿನಿಮಾ ಒಂದು ಕನ್ನಡ ಸಿನಿಮಾ ಇವತ್ತು ಇಪ್ಪತ್ತೈದು ದಿವಸ ಮುಗಿಸ್ಕೊಂಡು ಆ, ಅದರ ಸಂಭ್ರಮವನ್ನ ಎಲ್ಲ ತಂಡದವರು, ಅಂದ್ರೆ ನಿರ್ಮಾಪಕರು ಮತ್ತೆ ಈ ಸಿನಿಮಾಗೆ ಹೂಡಿಕೆ ಮಾಡಿದಂಥವ್ರು, ಅವರು ಸಮ್ಮುಖದಲ್ಲೇ ಆಗ್ತಾ ಇರುವಂಥದ್ದು ಎಷ್ಟು ಜಿನವೇನ್ ಇದು ಅಂತ ಅನ್ಸುತ್ತೆ ನಮಗೆ. ಯಾಕಂತಂದ್ರೆ ಆ, ನಮಗೆ ಆ, ಕೆಲವೊಂದು ನಂದೇನೆ ಒಂದು ಹಿಂದೆ ಆ, ಈ ಥರದ್ದೊಂದು ಸಕ್ಸಸ್ ಮೀಟ್ ಅಂತ ಮಾಡಿದಾಗ ಆ, ಅದು ಅದ್- ಅದು ಕರೆಕ್ಟಾಗಿ ಮ್ಯಾಚ್ ಆಗ್ಲಿಲ್ಲ ಅಂತಂತಂದ್ರೆ ಎರಡು ಕಮೆಂಟ್ ಬೀಳ್ತವೆ, ಗುರು ಇವೆಲ್ಲ ಬೇಕಾ ಬಿಲ್ಡಪ್ ಅಂತ. ನಮ್ಗೆ ಅದೊಂದು ಭಯ ಇರುತ್ತೆ ಯಾವಾಗ್ಲೂ. ಸೊ ಇದು ಜನಕ್ಕೆ ತಲುಪಿದ್ಯಾ ಅಂತ ಅನ್ನೋವಂಥದ್ದು ಯಾವಾಗ್ಲೇನೆ ಆ, ಈ ಥರದ್ದು ಒಂದು ಆ, ಸಂಭ್ರಮ ಅಂತ ಅಂದಾಗ ಡುಗುಡು ಗುಡು ಗುಡುಗು ಅನ್ನತ್ತೆ ನಮಗೆ, ಇದು ಇದು ಜಿನ್ವೇನ್ ಆಗಿದೆಯಾ ಜಿನ್ವೇನ್ ಆಗಿದೆಯಾ ಅಂತ. ಆದ್ರೆ ಇವತ್ತು ಅದು ಆ, ಹೌದು ಅಂತ ಅನ್ನೋದಕ್ಕೆ ಕಾರಣ ಏನು ಅಂತಂತಂದ್ರೆ, ಇವತ್ತು ಈ ಸಿನಿಮಾದ ಪಬ್ಲಿಸಿಟಿ ವಿಚಾರ ಅಂತ ಬಂದಾಗ ನಾವು ಮಾಡಿಲ್ಲ, ಇವತ್ತು ಸಿನಿಮಾ ನೋಡಿದಂಥ ಈ ಸಿನಿಮಾ ಪ್ರೇಮಿಗಳು ಈ ಸಿನಿಮಾನ ಪಬ್ಲಿಸಿಟಿ ಮಾಡಿದ್ದಾರೆ. ಇವತ್ತು ಈ ಇಪ್ಪತ್ತೈದು ದಿವಸದ ಸಂಭ್ರಮದ ತುಂಬಾ ಹೊಣೆಗಾರರು ಅವರುಗಳೇ. ಯಾಕಂತಂದ್ರೆ ಅದು ಅಷ್ಟು ಅಷ್ಟು ಕ್ರೆಡಿಟ್ಸು ಈ ಸಿನಿಮಾನ ಮೆಚ್ಚಿ ಗುರು ಸಿನಿಮಾ ನೋಡಿಲ್ವಾ ಅಂತ ಅನ್ನುವಂಥದ್ದಾಗಿರ್ಬೋದು, ಟ್ವೀಟ್ ಮಾಡುವಂಥದ್ದಾಗಿರ್ಬೋದು, ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡುವಂಥದ್ದಾಗಿರ್ಬೋದು, ತಮ್ಮ ಗೆಳೆಯರಿಗೆ ಹೇಳ್ಬೋದು ಅಂತದಾಗಿರ್ಬೋದು, ಅಷ್ಟು ಕಷ್ಟ ಮಾಡಿರುವಂತ ಅಷ್ಟು ಈ ಸಿನಿಮಾದ ಗೆಲುವು ಅವರಿಗೆ ಮುಡುಪು ಅಂತ ಹೇಳ್ತೀನಿ. ಆಮೇಲೆ ಇದರಲ್ಲಿ ನಾನು ಹೆಸರಿಸ್ತಾ ಹೋಗಕ್ಕಾಗಲ್ಲ, ಯಾಕಂತಂದ್ರೆ ಇಷ್ಟು ಜನ ಇಲ್ಲಿ ಕೂತಿದ್ದಾರೆ, ಇದರಲ್ಲಿ ಒಬ್ಬರು ಇದರಲ್ಲಿ ಒಬ್ರು ಇಲ್ಲದೆ ಇದ್ರೂ ಕೂಡ ಈ ಸಿನಿಮಾದ ಗೆಲುವನ್ನ ನಾನು ನಿರೀಕ್ಷೆ ಮಾಡೋದಕ್ಕೂ ಆಗಲ್ಲ. ಏನಕ್ಕೆ ಅಂತಂದ್ರೆ ಆ, ಕೆಲವು ಕಾಣದ ಕೈಗಳು ಕೆಲವು ಕಾಣದ ಕೈಗಳು ಎಷ್ಟು ಶಕ್ತಿಯುತವಾಗಿ ಕೆಲಸ ಮಾಡಿದೆ ಅಂತಂದ್ರೆ, ಇವತ್ತು ಮಾತ್ರ ಅವ್ರು ಸ್ಟೇಜ್ ಮೇಲೆ ಬಂದಿದ್ದಾರೆ, ಆದ್ರೆ ಅವರು ಅದನ್ನ ಮಾಡದೆ ಹೋಗಿದ್ರೆ ಈ ಸಿನಿಮಾ ರಿಲೀಸು ಆಗಿರ್ಬೋದು, ಇವತ್ತು ಈ ಸಿನಿಮಾ ತೆರೆ ಕಾಣುವಂಥದ್ದಾಗಿರ್ಬೋದು, ಇದರಲ್ಲಿ ತುಂಬಾ ದೊಡ್ಡ ಪಾತ್ರ ವೆಂಕಟೇಶ್ ಸರ್ ಅವರಿದ್ದಾರೆ, ನಿರಂಜನ್ ಸರ್ ಅವರಿದ್ದಾರೆ, ಎಲ್ಲ ನಮ್ಮ ಈ ಸಿನಿಮಾದ ರೂವಾರಿಗಳು. ಆ, ದಯವಿಟ್ಟು ಒಂದು ಚಪ್ಪಾಳೆ ಅವರಿಗೆ. ಅವ್ರು ಮನಸ್ಸು ಮಾಡಿರ್ಲಿಲ್ಲ ಅಂತಂತಂದ್ರೆ ನಿಜಕ್ಕೂ ಈ ಥರದ್ದೆಲ್ಲ ನಾವು ಇಮ್ಯಾಜ್ ಮಾಡೋದಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. Gopi sir, thank you, thank you so much. ನನ್ನನ್ನ ಅಂತಂದ್ರೆ ನನ್ನ ಒಂದು ಬೇರೆ ಪ್ರಪಂಚದ ಒಬ್ಬ ಹೀರೋನ ಈ ಸಿನಿಮಾಗೆ ಪ್ಲೇಸ್ ಮಾಡ್ಬೋದು, ಈ ಸಿನಿಮಾ ಫಿಟ್ ಮಾಡ್ಬೋದು ಅಂತ ಅನ್ನಿಸ್ತು ಗೊತ್ತಾ, ಅಲ್ಲೇ ನಿಜವಾಗ್ಲೂ ಈ ಸಿನಿಮಾದ ಗೆಲುವು ಅಲ್ಲಾಗಿತ್ತು. ನೀವೆಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ಆ, ಬಹುತೇಕ ಸಿನಿಮಾಗಳ ಆ, ನಿರ್ಧಾರವನ್ನ ತರುಣ್ ತರುಣ್ ಸುಧೀರ್ ಆ, ತಗೊಳ್ತಾರೋ ಅಂತ. ನನ್ನ ಆ, ನನ್ನ ನಾನು ನಾನು ಹೆಂಗಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನುವಂಥದ್ದು ನನಗಿಂತ ಚೆನ್ನಾಗಿ ಆ, ತರುಣ್ಗೆ ಗೊತ್ತಿರೋ ಅಂಥದ್ದು. ಫಸ್ಟು ಈ ಸಿನಿಮಾ ಮಗ ಈ ಪಿಕ್ಚರ್ ಮಾಡಿದ್ರೆ ಆ, ಬೇರೆ ಥರದ್ದೇನೋ ಆಗುತ್ತೆ ಕಣೋ ಇದಕ್ಕೆ ಅಂತ ಅಂದಿದ್ದು ಫಸ್ಟ್ ವ್ಯಕ್ತಿ ತರುಣ್ ಸುಧೀರ್.
ಈ ಸಿನಿಮಾದ ನಿಜವಾದ ಓಂಕಾರ ಅಂತ ಅನ್ನುವಂಥದ್ದು ತರುಣ್ನಿಂದ ಶುರು ಆದಂಥದ್ದು. ನನ್ನನ್ನು ಇಟ್ಕೊಂಡು ಒಂದು ಬೇರೆ ಏನೋ ಮಾಡಬೇಕು ಅಂತ ಅನ್ನುವಂಥದ್ದು. ಇವತ್ತು ಆ, ಅದಕ್ಕೆ ಎಸ್ ನಾನು ಇದೀನಿ ಅಂತ ಅನ್ನುವಂಥ ಒಬ್ಬ ನಿರ್ಮಾಪಕರು ಬೇಕಾಗ್ತಾರೆ. ಯಾಕಂತಂದ್ರೆ ಇದು ಒಂದ್ ರೂಪಾಯಿ ಎರಡು ರೂಪಾಯಿಯ ಹೂಡಿಕೆ ವಿಚಾರ ಅಲ್ಲ, ಕೋಟ್ಯಾಂತರ ರೂಪಾಯಿಯ ವೆಚ್ಚ ಇದಾಗಿರುತ್ತೆ. ಒಂದು ಸಣ್ಣ ಡಿಸಿಷನ್ ಅಲ್ಲಿ ಸಣ್ಣ ಚಕ್ ಆ ಕಡೆ ಈ ಕಡೆ ಹೋದ್ರೂ ಕೂಡ ನಲುಗುವಂಥ ನಲುಗುವಂಥ ಡಿಪಾರ್ಟ್ಮೆಂಟ್ ಇದಾಗಿರುತ್ತೆ. ಇವತ್ತು ನಿಜಕ್ಕೂ ಕೂಡ ಈ ಸಿನಿಮಾ ಗೆದ್ದಿದೆ ಅಂತ ಅನ್ನೋದಾದ್ರೆ, ಎಸ್ ಈ ಸಿನಿಮಾ ಜೊತೆ ನಾನು ಇದ್ದೀನಿ ಅಂತ ಅನ್ನುವಂಥ ಒಬ್ಬ ನಿರ್ಮಾಪಕರು ಇದರಲ್ಲಿ ಇದ್ದಿದ್ದರಿಂದ ಮಾತ್ರ.